ನೀವು ಯಾವತ್ತಾದ್ರೂ ಮನುಷ್ಯನ ಬದುಕಿನ ಬಗ್ಗೆ, ಮನುಷ್ಯನ ಜೀವನದ ಬಗ್ಗೆ, ಅವರ ಬದುಕು ಕಟ್ಕೊಡೋದ್ರ ಬಗ್ಗೆ ಒಂದು ದಿನಕ್ಕಾದ್ರೂ ಇವ್ರು ಯೋಚನೆ ಮಾಡಿದ್ದಾರೆ?
ಅವರು ವಿರೋಧಿಸ್ತಾರೆ, ನೀವು ಓಲೈಕೆ ಮಾಡ್ತೀರಾ, ಅತಿಯಾದ ಓಲೈಕೆ ಮಾಡ್ತೀರಾ ಅಂತ.
ನಾಟ್ ಓಲೈಕೆ, ನಾಟ್ ಓಲೈಕೆ, ನೋ ಓಲೈಕೆ ಮೇಡಮ್. ಒಂದು ನಿಮಿಷ. ಬೊಮ್ಮಾಯಿಯವರ ಬಜೆಟ್ ಅಲ್ಲಿ 2700 ಕೋಟಿ ರೂಪಾಯಿ ಅಲ್ಪಸಂಖ್ಯಾತರು ಮುಸ್ಲಿಮರಿಗೆ ಇವ್ರು ಕೊಟ್ಟಿದ್ದಾರೆ. ನಾವು ಕೊಟ್ಟಾಗ ಇವ್ರ ಕಣ್ಣಿಗೆ ಕಾಣೋದಷ್ಟೇನೆ. ಇವರು madam, no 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 madam, ನೀವ್ ಹೇಳಿದ್ರಿ
ಎರಡು ನೀವೇ ಹೇಳ್ತೀರಪ್ಪ, ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ, ವಿರೋಧಿಸ್ತಾರೆ ಅಂತಾನು ಹೇಳ್ತೀರಾ.
ಕಾಂಗ್ರೆಸ್ ವಕ್ತಾರರ ಮಾತುಗಳು.
ಓಲೈಕೆ ಅಂತ. ಇದು
ಇವರು ಓಲೈಕೆ
ಬೇಕಾದಾಗ
ಒಂದ್ ನಿಮಿಷ,
ರಾಜಕಾರಣ ಮಾಡ್ತಾ
ಬೇಕಾದಂಗೆ ನೀವು
ನೋ ನೋ ನೋ
ಇರ್ತಕ್ಕಂಥದ್ದು
ಬೇಕಾಗಿರೋದನ್ನ
ನೋ ಓಲೈಕೆ ಮೇಡಮ್, ಒಂದ್ ನಿಮಿಷ,
ಕಾಂಗ್ರೆಸ್ ವಕ್ತಾರರು. ಓಲೈಕೆ ರಾಜಕಾರಣ ಕಾಂಗ್ರೆಸ್.
ನೀವು JDS ಅವ್ರಿ,
ಇವತ್ತು ಯಾವುದೇ
ಸುಮ್ಮನಿರಿ ಮೇಡಮ್, ನಾ
BJP ಅವರಲ್ಲ.
ಕಾರಣಕ್ಕೂ
ಕೇಳಿದ್ದೀನಿ ಮೇಡಮ್,
ನಾಗೇಂದ್ರ ಬಾಬು ಸರ್, ಚಂದ್ರಶೇಖರ್ ಅವ್ರು
ಓಲೈಕೆ ಡಬಲ್ ಗೇಮ್ ಮಾಡ್ತಾ ಇರೋದು ಕಾಂಗ್ರೆಸ್,
ಮೇಡಮ್ ನಾನು ಕೇಳಿದ್ದೀನಿ
ಸುಮ್ನಿದ್ದಾರೆ.
ಡಬಲ್ ಗೇಮ್ ಮಾಡ್ತಾ ಇರೋದು ಕಾಂಗ್ರೆಸ್.
ಮೇಡಮ್.
ಓಲೈಕೆ ರಾಜಕಾರಣ ಮಾಡಿ ಇಂಥ ವಿಷಯಗಳನ್ನ ಹುಟ್ಟಾಕಿರೋದು ಇವರು.
ಪಟ್ಟೆ ಪಟ್ಟೆ ಚಡ್ಡಿ ಕಾಕಿ ಚಡ್ಡಿ ಬಂದ್ರೆ ಹಿಂಗೆ ಆಗೋದು, ನಾವೇನು ಮಾಡಕ್ಕಾಗಲ್ಲ. ಒಂದ್ ಅಲ್ಲ,
ಅವ್ರ ಚಡ್ಡಿ ಕತೆ ನಿಮ್ಗೆ ಯಾಕ್ರಿ ಸರ್?
ಚಡ್ಡಿ ವಿಷಯ ಕೇಳ್ರಿ ಇಲ್ಲಿ, ನಾನು ಹೇಳ್ತೀನಿ.
ಚಡ್ಡಿ
ಅದಾಗಿರೋದು ಏನು ಮಾಡಕ್ಕಾಗಲ್ಲ.
ಏನ್ರಿ ಚಡ್ಡಿ ವಿಷಯ?
ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ನಾಗೇಂದ್ರ ಬಾಬು ಸರ್, ನೀವು ಚಡ್ಡಿ
ರೇ ಚಡ್ಡಿ ವಿಷಯ ಏನ್ ಹೇಳ್ರಿ, ನಾನು ಮಾತಾಡ್ತೀನಿ. ಏನ್ರಿ ನಿಮ್
ಪಟ್ಟೆ ಪಟ್ಟೆ ಹೋಗಿ
ಅಲ್ಲ
ಚಡ್ಡಿ ವಿಷಯ?
ಕಾಕಿ ಬಂದಿದೆ,
ಸರ್,
ಏನ್ರಿ ನಿಮ್ ಚಡ್ಡಿ ವಿಷಯ ಹೇಳ್ರಿ, ನಾನು ಮಾತಾಡ್ತೀನಿ.
ಅದಕ್ಕೆ ನಿಮ್ಗೆ ರೋಷಾವೇಶ
ನಿಮ್ಗೆ
ನಾಗೇಂದ್ರ ಬಾಬು ಸರ್, ಚಡ್ಡಿಗೂ
ರೋಷಾವೇಶ ಬರುತ್ತೆ.
ತಾಕತ್ತಿದ್ರೆ ಹೇಳ್ರಿ, ನಿಮ್ಗೆ ತಾಕತ್ತಿದ್ರೆ ಹೇಳ್ರಿ ಚಡ್ಡಿ ವಿಷಯ
ನಿಮ್ಗೂ ಸಂಬಂಧ ಇಲ್ಲ.
ಅಯ್ಯೋ, ನಮ್ ತಾಕತ್ತು
ಮಾತಾಡ್ತೀನಿ.
JDSಗೂ ಚಡ್ಡಿ, ಒಂದ್ ನಿಮಿಷ ಸರ್,
ಬಗ್ಗೆ ಕೇಳ್ಬೇಡಿ.
ನಾಚಿಕೆ ಆಗ್ಬೇಕು ನಿಮಗೆ.
ದರ್ಶನ್ ಈಲ್ಡಾಗ್ರಿ.
ಡಬಲ್ ಗೇಮ್ ಸ್ಟ್ಯಾಂಡ್ ನಿಮ್ದು, ಡಬಲ್ ಸ್ಟ್ಯಾಂಡ್ ನಿಮ್ದು.
ನಾಗೇಂದ್ರ ಬಾಬು ಸರ್, ಚಡ್ಡಿಗೂ
ಯಾವುದು
ಯಾವ ಓಲೈಕೆ ರಾಜಕಾರಣದಲ್ಲಿ
JDSಗೂ ಸಂಬಂಧ ಇಲ್ಲ
ಪ್ಯೂರ್ ಹಾಲು ಮೇಡಮ್, ಇವ್ರು ಪ್ಯೂರ್ ಹಾಲು.
ನಾಚಿಕೆ ಆಗ್ಬೇಕು ನಿಮಗೆ. ರೇ ನಮ್ಮಿಂದ ಉಟ್ಕೊಂಡೋಗಿರೋರು ನೀವು, ನಮ್ಮಿಂದ ಉಟ್ಕೊಂಡೋಗಿರೋರು ನೀವು.
ಕಾಫಿ ಆದ್ರೂ ಓಕೆ, ಟೀ ಆದ್ರೂ ಓಕೆ, JD Congress ಆದ್ರೂ ಓಕೆ, BJP ಅವ್ರಿಗೆ.
sir. ಒಂದ್ ನಿಮಿಷ, ನೀವು ಅಲ್ಲ, ನಿಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಸರ್.
ಇದೇ ಸಿದ್ದರಾಮಯ್ಯನವರು, ಇದೇ ಕಾಂಗ್ರೆಸ್ನ ಏಕವಚನದಲ್ಲಿ ಬೈದಿದ್ರು.
ಅವ್ರು ಹೇಳ್ತಿರೋ ನಾಗೇಂದ್ರ ಬಾಬು ಸರ್, ಈಲ್ಡಾಗಿ ಪ್ಲೀಸ್.
ನಾಚಿಕೆ ಆಗ್ಬೇಕಾಗುತ್ತೆ ನಿಮಗೆ. ನಿಮ್ ಸ್ಟ್ಯಾಂಡ್ ಬಗ್ಗೆ ಮಾತಾಡಿ ಮೊದಲು,
ನಾಗೇಂದ್ರ ಬಾಬು ಅವರೇ, ನಾಗೇಂದ್ರ ಬಾಬು ಸರ್, ಚಡ್ಡಿಗೂ
ಹೌದಾ
ನಿಮ್ ಸ್ಟ್ಯಾಂಡ್ ಬಗ್ಗೆ ಮಾತಾಡಿ.
ತಡ್ರಿ ತಡ್ರಿ ತಡ್ರಿ, ಚಡ್ಡಿಗೂ ನಿಮ್ಗೂ ಸಂಬಂಧ ಇಲ್ಲ. ಅವ್ರು BJPಗೆ ಹೇಳಿ, ನಿಮ್ಗೆ ಯಾಕ ಬೇಡ, ನಿಮ್ಗೆ ಸಂಬಂಧ ಇಲ್ಲ.
ಅಲ್ಲಲ್ಲ, ಬಿಜೆಪಿಗೆಲ್ಲ ಪದೇ ಪದೇ ಅದೊಂದನ್ನು ಹೇಳ್ತಾನೆ ಇರ್ತಾರೆ.
JDS ಅವ್ರಿಗೆ ನಿಮಗ್ ಸಂಬಂಧ, ನೀವು ತಡಿ, ನೀವು ತಡ್ರಿ, ನೀವು ಕಾಕಿ ಪ್ಯಾಂಟ್ ಹಾಕೊಂಡು ನೀವು ಮತ್ ಸುಮ್ನಿರಿ, ಮತ್
ಏನದು ವಿವರಣೆ ಕೊಡಕ್ಕೆ ಹೇಳಿ, ನಾನು ಉತ್ತರ ಕೊಡಕ್ಕೆ ರೆಡಿ ಇದ್ದೀನಿ. ತಾಕತ್ತಿದ್ರೆ ಹೇಳಕ್ ಹೇಳಿ ಇವ್ರಿಗೆ. ನಾವು ಹೋಗಿಲ್ಲ. ಎಸ್,
ಯಾರು ಹೋಗಿಲ್ಲ.
ಸುಮ್ನೆ ರೀ.
ಮುಂದಿನ ಜನ್ಮ ಅಂದ್ರೆ ದೇವೇಗೌಡರು ಮುಸ್ಲಿಮ್ರಾಗಿ
ದರ್ಶನ್ ಅವ್ರೇ ಒಂದ್ ನಿಮಿಷ, ದರ್ಶನ್ ಅವ್ರೆ
ಹೌದು ರೇ, ಕೊಡುಗೆ ಕೊಟ್ಟಿದ್ದೀವಿ ಅವ್ರಿಗೆ.
ಹುಡ್ತಾರೆ, ಹುಡ್ತಾರೆ, ಮುಸ್ಲಿಮ್ರಾಗಿ ಹುಡ್ತಾರೆ.
ಅವ್ರ ಕೊಡುಗೆ ನಮ್ ಕೊಡುಗೆ ಇದೆ ಅವ್ರಿಗೆ, ನಮ್ ಕೊಡುಗೆ ಐತೆ.
ಉತ್ತರ ಕೊಡ್ಲಿ ಇವತ್ತು. BJP ಅವ್ರು ಉತ್ತರ ಕೊಡ್ತಾರೆ, ಇವ್ರು ಉತ್ತರ
ನಿಮ್ ಕೊಡುಗೆ ಏನ್ರಿ?
ಈಗ
ಕೊಡ್ತಾರೆ.
ನೀವು ದಲಾಲಿಗಳನ್ನ
ಪಾಯಿಂಟಿಗೆ ಬರ್ರಿ, ಪಾಯಿಂಟಿಗೆ
ಎಸ್ ಮೇಡಮ್,
ಹಾಕೊಂಡ ಸ್ಟ್ಯಾಂಡ್ ಇದು.
ಬರ್ರಿ,
ಇವತ್ತು
ನಮ್ ಕೊಡುಗೆ ಇದೆ, ಹೆಮ್ಮೆಯಿಂದ
ಪಾಯಿಂಟಿಗೆ ಬರ್ರಿ, ಒಂದ್ ನಿಮಿಷ.
ಒಂದ್ ನಿಮಿಷ ರೀ, ಇವರೆಲ್ಲ ಮಾತಾಡ್ಬೇಕಾದ್ರೆ ಕೇಳಿದೀನಿ ಮೇಡಮ್.
ಹೇಳ್ಕೊತೀವಿ ನಾವು, ಹೆಮ್ಮೆಯಿಂದ ಹೇಳ್ಕೊತೀವಿ. ರೇ, ನಿಮ್ ಕೊಡುಗೆ
ನಾಗೇಂದ್ರ ಬಾಬು ಅವರೇ,
ಸ್ಟೇಟ್ ಡೆಕೋರಮ್ ಬಹಳ
ಏನ್ರಿ?
ಆಯ್ತು,
ಇಂಪಾರ್ಟೆಂಟ್.
ಮುಸಲ್ಮಾನರು ನಿಮ್ ಕೊಡುಗೆ ಏನ್ರಿ? ಮುಸಲ್ಮಾನ್ ನಿಮ್ ಕೊಡುಗೆ ಏನ್ರಿ?
ಸರಿ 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 ಸರಿ, ಆಯ್ತು, ಆಯ್ತಾಯ್ತು,
ಶ್ರೀಮಾನ್ ದೇವೇಗೌಡರು ಕೊಡುಗೆ ಹೇಳ್ತೀನಿ. ತಾಕತ್ತಿದ್ರೆ ಹೇಳ್ರಿ ನೀವು,
ಹೌದಾ ಮೇಡಮ್?
ಮಾತಾಡಿರಂತ ಒಂದ್ ನಿಮಿಷ. ದರ್ಶನ್ ಅವರೇ ಒಂದ್ ನಿಮಿಷ
ತಾಕತ್ತಿದ್ರೆ ಹೇಳ್ರಿ
ಒಂದ್ ನಿಮಿಷ
ನೋಡ್ರಿ, ನೀವು
ನೀವು, ತಾಕತ್ತಿದ್ರೆ ಹೇಳ್ರಿ ನೀವು.
ಮೇಡಮ್, ಅವ್ರು ಮಾತಾಡ್ಬೇಕಾದ್ರೆ ಕೇಳಿದೀನಿ.
ಬರೀ ಓಲೈಕೆ ರಾಜಕಾರಣ ಮಾಡ್ಕೊಂಡು ಬರ್ತೀರ ನೀವು
I to have a patience madam,
ಡಿಬೇಟ್ನ ಡಿವಿಯೇಟ್ ಮಾಡಬೇಡಿ.
ರಾಜ್ಯದಲ್ಲಿ. ಈ ರಾಜ್ಯದಲ್ಲಿ ಓಲೈಕೆ ರಾಜಕಾರಣ ಮಾಡ್ಕೊಂಡು
I to have a patience.
Nagendra Babu ಅವ್ರ ಆಡಿಯೋ ಮ್ಯೂಟ್ ಮಾಡಿ, ನಾಗೇಂದ್ರ ಬಾಬು ಅವ್ರ ಆಡಿಯೋ ಮ್ಯೂಟ್ ಮಾಡಿ.
ಜಗಳಗಳು ಹುಟ್ಟಾಕ್ತಾ ಇದ್ದೀರ ನೀವು.
ಎಷ್ಟು ಹೇಳಿದ್ರು ಕೇಳ್ತಿಲ್ಲ ಅಲ್ರಿ.
ಅಂತಲ್ಲ ಮೇಡಮ್, ಅದನ್ನ
ಅವ್ರ ನಿಮ್ಗೆಲ್ಲರಿಗೂ ಒಟ್ಟ ಅವ್ರ ಚಡ್ಡಿ ಮೇಲೆ ನೀವು ಚಡ್ಡಿ ಒಳಗಿರುತ್ರಿ, ಚಡ್ಡಿ
ಯಾವಾಗಲೂ ಒಂದೇನೇನ ದಿನಗಳಿಗೆ ಆದ್ರೂ
ಅಲ್ಲ ಅಲ್ಲ,
ಒಳಗಿರುತ್ತೆ, ಹೊರಗೆ
ಒಂದೇನೇನ
ಕೆಲವುನ
ಕಾಣಲ್ಲ. ನಿಮ್ಗೆ ಯಾಕೆ
ಬೇರೆ ವಿಷಯ ನಿಮಗೆ
ನಾವು ಹಳ್ಳಿ ಮೇಡಮ್, ನಾವು ಹಳ್ಳಿ ಕಡೆ
ಚಡ್ಡಿ ಕತೆ?
ಬರೀ ಇಂಥವೇ ಹುಟ್ಟಾಕೋದು.
ಮೇಡಮ್, ಹಳ್ಳಿ ಕಡೆ ರೈತರು ಗದ್ದೆಗೆ ಹೋದಾಗ
ನಿಮ್ಗೆ ಯಾಕೆ ಚಡ್ಡಿ ಕತೆ?
ನೀವೇನಾದ್ರು ಸಮಾಧಾನವಾಗಿರ್ಬಾರ್ದು
ಚಡ್ಡಿನ ಹಾಕೊಳ್ಳೋದು ಅದೇನು
ಬಾ ಚಡ್ಡಿ.
ನಿಮಗೆ.
ಅಶ್ಲೀಲ ಅಲ್ಲ.
ಈ ರಾಜ್ಯದಲ್ಲಿ ನೆಮ್ಮದಿ ಇರಬಾರ್ದು, ಈ ರಾಜ್ಯದಲ್ಲಿ ನೆಮ್ಮದಿ ಇರಬಾರ್ದು ಯಾರಿಗೂ.
ನಮ್ದು ರೈತರಿಗೆ ಅದೊಂಥರ ಯೂನಿಫಾರ್ಮ್ ಬಿಡಿ, ಅದ್ರಲ್ಲಿ ಏನ್ ಕೆಟ್ಟದಾಗಿ ಯೋಚನೆ ಮಾಡುವಂಥದ್ದು ಮೇಡಮ್.
24 ಗಂಟೆ ಜಗಳ ಆಗ್ತಿರ್ಬೇಕು.
ಆಯ್ತು ಬಿಡ್ರಿ, ಇವರು ಮಾತಾಡುವಾಗ ಕೇಳಿದ್ದೀನಿ ಮೇಡಮ್, ಅವ್ರಿಬ್ರು ಮಾತನಾಡುವಾಗ ತಾಳ್ಮೆಯಿಂದ
ಈಗ
ನೋಡು, ನೀವು ಪದೇ ಪದೇ ಒಂದು
ಕೇಳಿದ್ದೀನಿ.
ಬಾನು ಆಯ್ತು,
ವಿಷಯ ಯಾವಾಗಲೂ
ಎಸ್,
ನಾನೊಂದು ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ.
ಮಾತಾಡ್ತೀರಾ. ಇಲ್ಲ ಕುಮಾರಸ್ವಾಮಿ ದೇವೇಗೌಡರ ಬಗ್ಗೆ ಮಾತಾಡ್ತೀರಾ.
ಬಾನು ಮುಷ್ತಾಕ್ ಅವರು, ಅಯ್ಯ
ರೇ, ಅದನ್ನ
ಸೈದ್ಧಾಂತಿಕವಾಗಿ ಒಂದು ಸಿದ್ಧಾಂತ ಅನ್ನೋದು ಪಕ್ಷ ಆದವರಿಂದ ನಿಮ್ಮ JDS
ಬಟ್ಟೆ ನಮ್ಮ ಸಿದ್ಧಾಂತ ಇದೆ
ಇವತ್ತೇ ನಾ ಮಾತಾಡ್ಲೇ
ನಿಮ್ಮ
ರೀ, ನಮ್ಮ ಸಿದ್ಧಾಂತ ಇದೆ.
ಸರ್, ಕೇಳಿಸ್ತಿಲ್ಲ,
ಸಿದ್ಧಾಂತವೇ ಇಲ್ಲ.
ನೀವೇನ್ರಿ ದೇವೇಗೌಡರ ಬಗ್ಗೆ ಮಾತಾಡೋದು?
ಯಾವ್ದ್ರಿ ಸಿದ್ಧಾಂತ ನಿಮ್ದು? ಎಡ್ಬಿಡಕ್ಕಿ ಸಿದ್ಧಾಂತ, ಊಸರವಳ್ಳಿ
ನೀವೇನ್ರಿ ದೇವೇಗೌಡರ ಬಗ್ಗೆ,
ಕೇಳಿಸ್ತಿಲ್ಲ,
ರಾಜಕಾರಣ,
ಕುಮಾರಸ್ವಾಮಿ ಬಗ್ಗೆ
ನಿಮ್ಮ
ಊಸರವಳ್ಳಿ
ಯಾವ ಮಾತು
ಮಾತು
ರಾಜಕಾರಣ ನಮ್ದು.
ನಿಮಗೆ? ನೀವು
ಕೇಳಿಸ್ತಿಲ್ಲ.
ನೀವು ಊಸರವಳ್ಳಿ ಅರೇ, ನಮ್
ತಾಕತ್ತಿದ್ರೆ ನಮ್ ಕೊಡುಗೆಗಳು ಅವ್ರ ಕೊಡುಗೆಗಳು ಹೇಳಕ್
ಅಯ್ಯಯ್ಯ,
ತಾಕತ್ತೆಲ್ಲ ನಮಗೆ ಗೊತ್ತು ಬಿಡ್ರಿ
ಹೇಳ್ರಿ.
ಇವತ್ತೇನ್ ಚೀರ್ಬೇಕು ಅಂತ ಬಂದಿದ್ದೀರ ನಾಗೇಂದ್ರ ಬಾಬು ಅವರೇ?
ಚೀರ್ಬೇಕು ಅಂತ ಬಂದಿಲ್ಲ ಮೇಡಮ್,
ಮತ್ತೆ
ಮೇಡಮ್.
ಪದೇ ಪದೇ ಇದೇ ಮಾತನಾಡ್ತಿರ್ತಾರೆ
ಆಯ್ತು, ಒಂದ್ ಸ್ವಲ್ಪ ಸುಮ್ಮನೆ
ಇರೋ
ಯಾವಾಗಲೂ ಕೂಡ.
ಇರಿ.
ವಾಸ್ತವ.
ನಮಗ್ ತಡ್ಕೊಳಕ್ಕೆ ಶಕ್ತಿ ಬೇಕು.
ನಿಮ್ಮ ವಾಯ್ಸ್ಗೆ ನಾನು ನನ್ನ ವಾಯ್ಸ್ ರೇಸ್ ಮಾಡೋಕ್ಕಾಗುತ್ತೆ, ಯಾಕಂತ ಚೀರ್ತಿದ್ದೀರಿ?
ನೋಡೋ.